3500 ಇಲ್ಲ 10.500 ಮತಗಳ ಅಂತರದಲ್ಲಿ ಸೌಮ್ಯ ರೆಡ್ಡಿ ಅವರು ಈ ಸಾರಿ ಜಯಬೇರಿ ಬರ್ತಾರೆ. 10.500 ಇಲ್ಲ 3500, ಆ ಎರಡು ಅಂಕೆಯಲ್ಲೇ ಅವರು ಈ ಸಾರಿ ವಿಜಯ ಸಾಧಿಸ್ತಾರೆ. ನಾನು ಭವಿಷ್ಯ ಹೇಳ್ತಾ ಇದ್ದೀನಿ, ಅವ್ರದ್ದು ಭವಿಷ್ಯ ಇದು. ನಾನು ಹೇಳ್ತಾ ಇರೋದು ನಿಖರವಾದ ಭವಿಷ್ಯ ಹೇಳ್ತಾ ಇದ್ದೀನಿ. ಅವ್ರು ಗೆದ್ದೇ ಗೆಲ್ತಾರೆ. ಆ ಮದ್ದೂರಮ್ಮ ದೈವಶಕ್ತಿ ನನ್ನ ಬಾಯಿಂದ ಹೇಳಿಸ್ತಾ ಇದ್ದಾಳೆ. ನೀವು ಚುನಾವಣೆ ಫಲಿತಾಂಶ ಬಂದಾಗ ನೀವು ನನ್ನ ಸಂಪರ್ಕ ಮಾಡಿ, ನೀವೇ ನನ್ನ ಹತ್ರ ಮತ್ತೆ ಬೈಟ್ ತೆಗೆದು ಹಾಕಬೇಕು.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿ.ಕೆ. ಸುರೇಶ್ ಅವರು ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮದಲ್ಲಿ ರೋಡ್ ಶೋ ನಡೆಸಿ ಸಾರ್ವಜನಿಕವಾಗಿ ಮತಯಾಚನೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಹುಸ್ಕೂರು ಮದ್ದೂರಪ್ಪ ಮತ್ತು ಅವರ ತಂಡ ಡಿ.ಕೆ. ಸುರೇಶ್ ಅವರಿಗೆ ಮತ್ತು ಶಾಸಕ ಬಿ. ಶಿವಣ್ಣರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಅಭಿನಂದನೆ ಸಲ್ಲಿಸಿದರು. ಇನ್ನು ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ಹುಸ್ಕೂರು ಮದ್ದೂರಪ್ಪನವರು ಮಾತನಾಡಿ, ಬೆಂಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿ.ಕೆ. ಸುರೇಶ್ ಅವರು ಕ್ಷೇತ್ರದಲ್ಲಿ ಉತ್ತಮವಾದ ಅಭಿವೃದ್ಧಿ ಕೆಲಸ ಮಾಡಿದ್ದು, ಈ ಬಾರಿ ಡಿ.ಕೆ. ಸುರೇಶ್ ಅವರು 1 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ. ಹಾಗೆಯೇ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಸ್ಪರ್ಧಿಸಿರುವ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿರವರು ಸಹ 3500 ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ ಎಂದು ತಿಳಿಸಿದರು. ಇನ್ನು ಮತಯಾಚನೆಯಲ್ಲಿ ಶಾಸಕ ಬಿ. ಶಿವಣ್ಣ, ಸರ್ಜಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಬಾಬು, ಅತ್ತಿಬೆಲೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುಡ್ಡಹಟ್ಟಿ ರಘುಪತಿ ರೆಡ್ಡಿ, ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಹಾಗಡೆ ಹರೀಶ್ ಗೌಡ, ಕಾಂಗ್ರೆಸ್ ಮುಖಂಡರಾದ ಹುಸ್ಕೂರು ಪಾಪಣ್ಣ, ಗಟ್ಟಹಳ್ಳಿ ಸೀನಪ್ಪ, ಮುನಿಯಪ್ಪ, ಶಿವರಾಮ್ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ಕಾಂಗ್ರೆಸ್ ಪಾರ್ಟಿ को, बोलो भारत माता के, ಕಾಂಗ್ರೆಸ್ ಪಾರ್ಟಿ को, ಡಿ ಶಿವಣ್ಣ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬರಿಗೆ, ಡಿ ಮದ್ದೂರಣ್ಣ ಅವ್ರಿಗೆ. ಕಾಂಗ್ರೆಸ್ ಪಾರ್ಟಿ को, ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ को, ಡಿ ಶಿವಣ್ಣ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬರಿಗೆ, ಡಿ ಮದ್ದೂರಣ್ಣ ಅವ್ರಿಗೆ.
ಮತಗಾರ ಬಂಧುಗಳೇ, ಕಾಂಗ್ರೆಸ್ ಪಕ್ಷಕ್ಕೆ ಮತವ ನೀಡಿರಿ. ಅಕ್ಕ ತಂಗಿಯರೇ,
ನಿನ್ನ ತಮ್ಮಂದಿರೇ, ಜನರು ಹೇಳು.
ಮಾತಾಡಕ್ಕೆ ಇವತ್ತು 26ನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾನು ತಮ್ಮ ಮತಯಾಚನೆಯನ್ನು ಮಾಡಲಿಕ್ಕೆ ನಾನು ಶಾಸಕರಂತ ಶಿವಣ್ಣವರು ಬೆಳಗ್ಗೆಯಿಂದಾನು ಕೂಡ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು ಇಲ್ಲೇ ಇದ್ರು. ಈಗ ಬೇರೆ ಕಾರ್ಯಕ್ರಮ ಇದೆ ಅಂತೇಳಿ ತಡ ಆಯಿತು ಅಂತ ಹೇಳಿ ಅವರು ಹೊರಟರು. ಸೊ ಎಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ನಾನು ಹೇಳೋದಿಷ್ಟೇ, ನಾನು ನಿಮ್ಮ ಕ್ಷೇತ್ರದ ಒಬ್ಬ ಮಗನಾಗಿ ಪ್ರಾಮಾಣಿಕವಾಗಿ ಸೇವೆಯನ್ನ ಮಾಡ್ತಾ ಬಂದಿದ್ದೇನೆ. ಇವತ್ತು ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ನಾವು 5 ಗ್ಯಾರಂಟಿಗಳ ಭರವಸೆಯನ್ನ ಕಾಂಗ್ರೆಸ್ ಪಕ್ಷ ಕೊಟ್ಟಿತ್ತು. ಈ 5 ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ. ಈ ಭಾಗದ ಅಭಿವೃದ್ಧಿಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನು ಕೂಡ ಇವತ್ತು ನಾವು ಪ್ರಾಮಾಣಿಕವಾಗಿ ಕೊಡುವಂತ ಕೆಲಸ ಮಾಡಿದ್ದೇವೆ. ಬಹಳ ಬೇಡಿಕೆ ಏನು ಅಂತ ಅಂದ್ರೆ ಆನೇಕಲ್ ತಾಲೂಕಿಗೆ ಕಾವೇರಿ ನೀರನ್ನ ಕೊಡಬೇಕು ಅಂತಕ್ಕಂಥದ್ದು. ಇವತ್ತು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು BWSSBಯ ಮಂತ್ರಿಗಳಾಗಿದ್ದಾರೆ, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ರಾಮಲಿಂಗ ರೆಡ್ಡಿ ಅವರು, ನಾನು, ಶಿವಣ್ಣವರು ಎಲ್ಲ ಸೇರಿ ಈ ತಾಲೂಕಿನ ಋಣವನ್ನ ತೀರಿಸಬೇಕು ಅಂತೇಳಿ ಅವರಿಗೆ ಮನವಿ ಮಾಡಲಾಗಿ ಇವತ್ತು ಅವರು ಆನೇಕಲ್ ತಾಲೂಕಿಗೆ ಕಾವೇರಿ ಕುಡಿಯೋ ನೀರನ್ನ ಸುಮಾರು 1200 ಕೋಟಿ ರೂಪಾಯಿ ವೆಚ್ಚದಲ್ಲಿ 80 MLD ನೀರನ್ನ ಪ್ರತಿನಿತ್ಯ ಕೊಡ್ಲಿಕ್ಕೆ ಆದೇಶನ ಹೊರಡಿಸಿ ಟೆಂಡರ್ ಅನ್ನ ಈಗ ನಾವು ಕರಿತಾ ಇದ್ದೇವೆ. ಚುನಾವಣೆ ಆದ್ಮೇಲೆ ಕಾಮಗಾರಿ ಪ್ರಾರಂಭ ಆಗ್ತದೆ. ಇದು ಈ ಭಾಗಕ್ಕೆ. ಜೊತೆಗೆ ಆನೇಕಲ್ ತಾಲೂಕಿಗೆ ಆನೇಕಲ್ಗೆ ಮೆಟ್ರೋ ಬರಬೇಕು ಅಂತ ಹೇಳಿ, ಅತ್ತಿಬಲೆಗೆ ಮೆಟ್ರೋ ಕೊಡಬೇಕು ಅಂತ ಹೇಳಿ, ಸರ್ಜಾಪುರ ದಮ್ಸೂರ್ ದೂರ್ಗೆ ಕೂಡ ಮೆಟ್ರೋವನ್ನ ಎಕ್ಸ್ಟೆಂಡ್ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ನಿಮ್ಮ ಭಾಗದ ಅಭಿವೃದ್ಧಿಗೆ ಏನು ಒಳಚರಂಡಿ ವ್ಯವಸ್ಥೆ ಮತ್ತು ರಸ್ತೆಗಳ ಅಭಿವೃದ್ಧಿಗೆ ಸುಮಾರು ಇದು ನಿಮ್ಮ ಇಲ್ಲಿಂದ ಮಾರ್ಕೆಟಿಂದ ಹುಸ್ಕೂರ್ ಗೇಟಿಂದ ಇಲ್ಲಿವರೆಗೂ ಕೂಡ ಒಂದು ಡಬಲ್ ರೋಡ್ ಅನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ.
ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಇದೆ. ಅದನ್ನ ಮೊದಲನೇ ಆದ್ಯತೆಯಾಗಿ ತೆಗೆದುಕೊಂಡು ಅಭಿವೃದ್ಧಿ ಪಡಿಸುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ. ನಾನೊಬ್ಬ ನಿಮ್ಮ ಸೇವಕನಾಗಿ ನಾನು ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಈ ತಾಲೂಕಿನಲ್ಲಿ ಮಾಡಿದ್ದೇವೆ. ಇವತ್ತು ಕೆರೆ ತುಂಬಿಸೋ ಯೋಜನೆ ಮಾಡ್ತೀವಿ ಅಂತ ಹೇಳಿದ್ವಿ, ಕೆರೆ ತುಂಬಿಸಿದೀವಿ. ಈ ಭಾಗದಲ್ಲಿ ಅಂತರ್ಜಲ ಅಭಿವೃದ್ಧಿಯಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಅನೇಕ ಕೆಲಸ ಕಾರ್ಯಗಳನ್ನ ಮಾಡುವಂತ ನಿಟ್ಟಿನಲ್ಲಿ ತಮ್ಮ ಆಶೀರ್ವಾದವನ್ನ ಮತ್ತೊಮ್ಮೆ ಕೋರ್ತಾ ಇದ್ದೇನೆ. ದಯವಿಟ್ಟು ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ. ಕೆಲವು ಬಿಜೆಪಿಯವರು, ದಳದವರು ಗ್ಯಾರಂಟಿ ತಾತ್ಕಾಲಿಕ ನಿಲ್ಲಿಸ್ಬಿಡ್ತಾರೆ ಚುನಾವಣೆವರೆಗೂ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾರೆ. ನಾವು ಯಾವತ್ತೂ ಕೊಟ್ಟ ಮಾತಿಂದ ಹಿಂದೆ ಸರಿಯುವಂತವ್ರಿಲ್ಲ. ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಇಬ್ರು ಸ್ಪಷ್ಟಪಡಿಸಿದ್ದಾರೆ, ಈ ಗ್ಯಾರಂಟಿ ಈ 5 ವರ್ಷಕ್ಕೆ ಮಾತ್ರ ಅಲ್ಲ, ತಮ್ಮ ಆಶೀರ್ವಾದದಿಂದ ಮತ್ತೆ 5 ವರ್ಷ ಮುಂದುವರಿಸ್ತೀವಿ. ಒಟ್ಟು 10 ವರ್ಷಗಳ ಕಾಲ ಈ 5 ಗ್ಯಾರಂಟಿಗಳನ್ನ ರಾಜ್ಯದ ಜನರಿಗೆ, ಬಡವರಿಗೆ ಸಹಾಯ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಮೋದಿ ಗ್ಯಾರಂಟಿ ಏನು ಅಂದ್ರೆ ಬೆಲೆ ಏರಿಕೆ ಗ್ಯಾರಂಟಿ, ನಿರುದ್ಯೋಗದ ಗ್ಯಾರಂಟಿ, ಕಪ್ಪು ಹಣವನ್ನ ತರ್ತೀನಿ ನಿಮ್ಗೆಲ್ಲ ಕೊಡ್ತೀನಿ ಅಂತ ಹೇಳಿ ಬ್ಯಾಂಕ್ ಅಕೌಂಟ್ ಏನು ಓಪನ್ ಮಾಡಿಸಿದ್ರು, ಆ ಸುಳ್ಳು ಹೇಳುವಂತ ಗ್ಯಾರಂಟಿ ಮೋದಿ ಗ್ಯಾರಂಟಿ. ನಮ್ ಗ್ಯಾರಂಟಿ ನಾವು ನಿಮ್ಗೆ ಅನುಷ್ಠಾನ ಮಾಡಿ ಪ್ರತಿ ತಿಂಗಳು ನಿಮ್ಮ ಕುಟುಂಬಕ್ಕೆ ಏನು ಹಣ ಬರ್ಬೇಕಾಗಿತ್ತು, ಗೃಹಲಕ್ಷ್ಮಿ ಹಣ, ಗೃಹಜ್ಯೋತಿ ಹಣ, ಪ್ರತಿಯೊಬ್ಬರಿಗೂ ಕೂಡ ವಿದ್ಯುತ್ ಅನ್ನ ಫ್ರೀಯಾಗಿ ಕೊಟ್ಟಿದ್ದೀವಿ. ಇವತ್ತು ಸಾರ್ವಜನಿಕವಾಗಿ ನಾವೇನ್ ಮಾತು ಕೊಟ್ಟಿದ್ವಿ ಆ ಮಾತಿನಂತೆ ನಡೆದಿದ್ದೇವೆ, ಮುಂದೆನೂ ನಡೀತೇವೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಇವತ್ತು 1 ಲಕ್ಷ ರೂಪಾಯಿ ಮಹಿಳೆಯರಿಗೆ, ನಿರುದ್ಯೋಗಿ ಯುವಕರಿಗೆ 1 ಲಕ್ಷ ರೂಪಾಯಿ ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ ಮತ್ತು ಆರೋಗ್ಯ ವಿಮೆ ಒಂದು ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಆರೋಗ್ಯ ವಿಮೆಯನ್ನ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ರೈತರ ಸಾಲ ಮನ್ನಾ ಮಾಡಲಿಕ್ಕೂ ಕೂಡ ಈಗಾಗಲೇ ರಾಹುಲ್ ಗಾಂಧಿಯವರು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ನ್ಯಾಯ ಯೋಜನೆಯನ್ನ ಜಾರಿ ಮಾಡ್ತೇವೆ ಅಂತ ಹೇಳಿ ಘೋಷಣೆ ಮಾಡಿದ್ದೇವೆ. ಹೀಗೆ 10 ಹಲವು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೇವೆ. ಕಾಂಗ್ರೆಸ್ ಯಾವತ್ತೂ ಕೂಡ ಬಡವರ ಪರವಾಗಿ, ಮಧ್ಯಮ ವರ್ಗದ ಪರವಾಗಿ ನಾವು ಕೆಲಸ ಮಾಡ್ತೇವೆ. ಆನೇಕಲ್ ತಾಲೂಕನ್ನ ಅಭಿವೃದ್ಧಿ ಪಡಿಸ್ತಕ್ಕಂತ ಗುರಿ ನನ್ನದು ಮತ್ತು ಶಿವಣ್ಣವ್ರದ್ದು. ಮತ್ತೊಮ್ಮೆ ತಾವೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸಿ.
ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ದಯವಿಟ್ಟು 26ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ.ಕೆ. ಸುರೇಶ್ ಅವರ ಹಸ್ತದ ಗುರುತು ಸೀರಿಯಲ್ ನಂಬರ್ 2ಕ್ಕೆ ಮತವನ್ನು ನೀಡಿ ಹೆಚ್ಚಿನ ಮತದಿಂದ ಜಯಶೀಲರನ್ನಾಗಿ ಮಾಡಬೇಕು ಅಂತ ಕೇಳ್ತಾ, ನನಗೆ ಸುಮಾರು 1,000 ಲೀಡಿತ್ತು. ಈ ಒಂದು ಚುನಾವಣೆಯಲ್ಲಿ ನಮಗೆ 2,500 3,000 ಲೀಡು ಕೊಡಿಸ್ಬೇಕು ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು. ದಯವಿಟ್ಟು ಮರೆಯಬೇಡಿ. ಯಾಕಂದರೆ ಕೆಲಸ ಮಾಡೋರಿಗೆ ಕೂಲಿ ಕೊಡೋ ಕೆಲಸ ನಮ್ಮೆಲ್ಲ ಮತದಾರರಿಂದ ಆಗಬೇಕು ಅಂತ ಕೆಲಸ ಮಾಡಿರ್ತಕ್ಕಂಥವ್ರು ಡಿ.ಕೆ. ಸುರೇಶ್ ಅವರು ಅಂತ ಹೇಳ್ತಾ.
ಇವತ್ತು ಆನೇಕಲ್ ತಾಲೂಕಿನ ದೇವಮೂಲ್ಯದಂಥ ಮುಗಳೂರು ಗ್ರಾಮ ಪಂಚಾಯಿತಿಯಿಂದ ಪ್ರಾರಂಭ ಆಯಿತು. ಇವತ್ತು ಹುಸ್ಕೂರು ಪಂಚಾಯಿತಿ ಎಂಡಾಯಿತು. ಮತಯಾಚನೆ ಮಾಡಿದ್ರು ಸುರೇಶ್ ಸಾಹೇಬರು, ರಾಮಲಿಂಗಾರೆಡ್ಡಿ ಸಾಹೇಬರು, ಶಿವಣ್ಣವ್ರ ಹತ್ರ ಎಲ್ಲ ಸೇರಿ ಇವತ್ತು ಮೂವರು ದಿಗ್ಗಜರು ಸೇರಿ ಇವತ್ತು ಮತಯಾಚನೆ ಮಾಡಿದ್ರು. ಈಗಾಗಲೇ ಸುರೇಶ್ ಸಾಹೇಬರು ಪ್ರಚಾರ ಮುಗಿಸಿ 10 ಗಂಟೆ ಆದ ಕಾರಣ ಈಗ ಹೊರಟರು ಪ್ರಚಾರ ಮುಗಿಸಿ.
ದಿನೇ ದಿನೇ ಚುನಾವಣೆ ಕಾವು ಏರ್ತಾ ಇದೆ. ಇವತ್ತು ಪ್ರಧಾನಿಗಳು ಕೂಡ ಬಂದು ಬಿಜೆಪಿ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದ್ದಾರೆ.
ಡಿ.ಕೆ. ಸುರೇಶ್ ಅವರು ನಾಮಿನೇಷನ್ ಮಾಡಿದಾಗೆ ಗೆದ್ದಾಯ್ತು ಅವರು. ಈಗ ಅವರೇನಾದರೂ ಲೀಡ್ಗೆ ಓಡಾಡ್ತಾ ಇದ್ದಾರೆ. 1 ಲಕ್ಷ, ಮೊದಲು 2,30,000 ನಾನು ಹೇಳಿದ್ದೆ. ಹಾಗಾಗಿ ಈಗ 1 ಲಕ್ಷದ ಮೇಲೆ ಲೀಡಲ್ಲಿ ಅವರು ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ, ಅದು ನಾನು ಹೇಳ್ತಾ ಇದ್ದೀನಿ. ಸುರೇಶ್ ಅಣ್ಣವರು 1 ಲಕ್ಷ ಮತ ಅಧಿಕ ಮತಗಳಿಂದ ಈ ಬಾರಿ ಗೆಲುವು ಖಂಡಿತವಾಗಿ ಗೆಲ್ತಾರೆ ಅವರು.
ಹೃದಯವಂತರ ಮುಂದೆ ಬಂಡಿ ಕೆಲಸ ಮಾಡಲ್ಲ ಅಂತ ಹೇಳ್ತಿರೋದು ಬಿಜೆಪಿ ಆರೋಪ.
ಇಲ್ಲ, ಈಗ ನಾನು ಎಲ್ಲ ಕಡೆ ಅವರು ಪ್ರಚಾರ ನೋಡ್ತಾ ಇದ್ದೀನಿ. ಮೊನ್ನೆ ನಮ್ಮ ಗ್ರಾಮ ಪಂಚಾಯತಿಗೆ ಪ್ರಚಾರ ಬಂದಿದ್ದು, ಒಂದು ಅಭ್ಯರ್ಥಿ ಮಂಜುನಾಥ್ ಅವರು ಬಂದಿದ್ದರು, 50 ಜನ ಇರಲಿಲ್ಲ. ಹಾಗಾಗಿ ಎಲ್ಲ ಕಡೆ ಕಾಂಗ್ರೆಸ್ ಸುರೇಶ್ ಅಣ್ಣವರು ಹೋದ ಕಡೆ ಎಲ್ಲ ಜನ ಸೇರ್ತಾ ಇದ್ದಾರೆ. ಅವರಿಗೆ ಈ ಸಾರಿ ಒಳ್ಳೆ ಜನ ಬೆಂಬಲ ಇದೆ, ಅವರು ಗೆದ್ದೇ ಗೆಲ್ತಾರೆ.
ಯಾಕೆ ಸರ್ ಡಿ.ಕೆ. ಸುರೇಶ್ ಅವ್ರು ಮತ ಕೊಡಬೇಕು? ಏನ್ ಕೊಡುಗೆ?
ಡಿ.ಕೆ. ಸುರೇಶ್ ಅಣ್ಣವರು ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ.
ಅಭಿವೃದ್ಧಿ.
ಹಾಗಾಗಿ ಅವರಿಗೆ ಮತ ಜನ ವಾಲಂಟಿಯಾಗಿ ಸರಿ ಕೊಡ್ತಾ ಇದ್ದಾರೆ ಅವರು. ಅಂದರೆ ಯಾಕಂದರೆ JDS BJP ಹೊಂದಾಣಿಕೆ ಆದ ಕಾರಣ ಈ ಸಾರಿ ಅವರು ಹೋದ ಸಾರಿ 2,06,000 ಮತಗಳ ಅಂತರ ಇತ್ತು. ಈ ಸಾರಿ ಅಂತರ ಸ್ವಲ್ಪ ಕಡಿಮೆ ಆಗ್ಬೋದು, ಆದರೂ ಗೆದ್ದೇ ಗೆಲ್ತಾರೆ ಅವರು.
ಬಿಜೆಪಿ ಹೇಳ್ತಾರೆ 20,000 25,000 ಬಿಜೆಪಿ ಲೀಡ್ ಬರ್ತದೆ ಈ ಬಾರಿ ಆನೇಕಲ್ ಕ್ಷೇತ್ರದಲ್ಲಿ. ನೀವ್ ಹೇಳ್ತೀರಾ ನಾವು 10ರಿಂದ 15 ತಗೊಂತೀರ. ಯಾರು ಸತ್ಯ, ಯಾರು ಸುಳ್ಳು?
ಇಲ್ಲ, 15,000 ಮೇಲೇ ನಮ್ಮದು ಆನೇಕಲ್ ತಾಲೂಕಲ್ಲಿ ಸುರೇಶ್ ಅಣ್ಣವ್ರಿಗೆ ಈ ಸಾರಿ ಲೀಡ್ ಆಗ್ತದೆ. ಯಾಕಂದರೆ ಈ ಸಾರಿ ಸೇರ್ಪಡೆ ಕಾರ್ಯಕ್ರಮ ಸ್ವಲ್ಪ ಹೆಚ್ಚಾಗಿ ನಾಯಕರು ಬಂದು ನಮ್ಮ ಸುರೇಶ್ ಅಣ್ಣವ್ರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಹಾಗಾಗಿ 15,000 ಮೇಲ್ಪಟ್ಟು ಹೋಗ್ತದೆ ಲೀಡು.
ಬೆಂಗಳೂರು ದಕ್ಷಿಣದ ಸೌಮ್ಯ ರೆಡ್ಡಿ ಅವರು ಈ ಬಾರಿ ಕಣದಲ್ಲಿದ್ದಾರೆ. ಏನ್ ತೇಜಸ್ವಿ ಸೂರ್ಯ ಅವ್ರ ಮೇಲೆ ಏನಾಗ್ಬೋದು ಸರ್ ಫಲಿತಾಂಶ? ತಾವು ಫಲಿತಾಂಶ ಹೇಳೋದ್ರಲ್ಲಿ ನುರಿತರು.
ಈಗ ಬಾಬು ಅವರು ಕಳೆದ ಬಾರಿ ನಾನು ಭವಿಷ್ಯ ಹೇಳಿದ್ದೆ, ಅದೇ ರೀತಿ ಬಾಬು ಅವರು ಚಾನಲಲ್ಲೇ ಪ್ರಸಾರ ಮಾಡಿದರು. ಈ ಸಾರಿ ಇದನ್ನು ನೀವು ಚುನಾವಣೆ ಮುಗಿದ ತಕ್ಷಣ ಬಾಬು ಅವರು ಇದನ್ನು ಪ್ರಸಾರ ಮಾಡಬೇಕು. 3,500 ಇಲ್ಲ 10,500 ಮತಗಳ ಅಂತರದಲ್ಲಿ ಸೌಮ್ಯ ರೆಡ್ಡಿ ಅವರು ಈ ಸಾರಿ ಜಯಬೇರಿ ಬರ್ತಾರೆ. 10,500 ಇಲ್ಲ 3,500, ಆ ಎರಡು ಅಂಕೆಯಲ್ಲೇ ಅವರು ಈ ಸಾರಿ ವಿಜಯ ಸಾಧಿಸ್ತಾರೆ. ನಾನು ಭವಿಷ್ಯ ಹೇಳ್ತಾ ಇದ್ದೀನಿ, ಅವ್ರದ್ದು ಭವಿಷ್ಯ ಇದು. ನಾನು ಹೇಳ್ತಾ ಇರೋದು ನಿಖರವಾದ ಭವಿಷ್ಯ ಹೇಳ್ತಾ ಇದ್ದೀನಿ, ಅವ್ರು ಗೆದ್ದೇ ಗೆಲ್ತಾರೆ.
ಯಾವ ಲೆಕ್ಕಾಚಾರದಲ್ಲಿ ಹೇಳ್ತೀರಾ ಸರ್? ಯಾಕಂದ್ರೆ ಕಳೆದ ಬಾರಿ ಲೋಕ ಅವರು ತೇಜಸ್ವಿ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಮತ್ತೆ ಬಿಜೆಪಿ ಪ್ರಬಲ ಕ್ಷೇತ್ರ ಅದು.
ಆ ಮದ್ದೂರಮ್ಮ ದೈವಶಕ್ತಿ ನನ್ನ ಬಾಯಿಂದ ಹೇಳಿಸ್ತಾ ಇದ್ದಾಳೆ. ನೀವು ಚುನಾವಣೆ ಫಲಿತಾಂಶ ಬಂದಾಗ ನೀವು ನನ್ನ ಸಂಪರ್ಕ ಮಾಡಿ, ನೀವೇ ನನ್ನ ಹತ್ರ ಮತ್ತೆ ಬೈಟ್ ತೆಗೆದು ಹಾಕಬೇಕು. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನನ್ನ ಸ್ನೇಹಿತರ ಮಿತ್ರರು ಹಾಗೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.